ಗೋಗ್ರಾಸ ಎಂದರೇನು ಗೋಗ್ರಾಸ ಏಕೆ ನಾವು ಆಚರಿಸುವ ಯಾವುದೇ ಯಜ್ಞ ಯಾಗ ಪೂಜೆ ಪಿತೃಕರ್ಮಗಳು ಗೋಗ್ರಾಸವಿನ ಇಲ್ಲದೆ ಪೂರ್ಣವಾಗಲಾರು ಯಜ್ಞ ಶ್ರಾದ್ದಾದಿಗಳಲ್ಲಿ ವಿಪ್ರಭೋಜನದಂತೆಯೇ ಗೋಗ್ರಾಸದಾನವು ಅನಿವಾರ್ಯ ಕರ್ತವ್ಯವಾಗಿದೆ ಗೋಗ್ರಾಸದಾನದ ಶಾಸ್ತ್ರವಿಧಿ ಬಹಳಷ್ಟು ಬಹಳ ಸಣ್ಣದು ಬಾಳೆ ಎಲೆಯಲ್ಲಿ ಗೋವು ತಿನ್ನಬಹುದಾದ ಅನ್ನ ಪಾಯಸ ಭಕ್ಷ್ಯಗಳನ್ನು ಬಡಿಸಿ ಎಲೆಯನ್ನು ಪೂರ್ವಾಗ್ರವಾಗಿ ಇಡಬೇಕು ಆ ಅನ್ನಕ್ಕೆ ತೀರ್ಥ ನಿರ್ಮಾಲ್ಯ ಹಾಕಿ ಸೊಬಗಿನ ಅರ್ಥವುಳ್ಳ ಈ ಶ್ಲೋಕಗಳನ್ನು ಹೇಳಬೇಕು ಸುರಭೈ ವೈಷ್ಣವಿ ಮಾತಾ ನಿತ್ಯಂ ವಿಷ್ಣುಪದಿತ ಗೋಗ್ರಾಸಸ್ತು ಮಯ ದತ್ತ ಸುರಭೆ ಪ್ರತಿಗ್ರಹಿತಾಂ ಸೌರಭಯೇ ಸರ್ವಹಿತ ಪವಿತ್ರ ಪುಣ್ಯರಾಶಾಯ प्रतिग्रहणत्वित्वं ग्रासं घाव त्रैलोक्य मातरः गावो मे मातरः सर्वाः पितराश्च गोरशा ग्रास मुष्टि प्रधानेन समे विष्णुं प्रसादितु प्रसीदितु गवांतरघः गोपाल कृष्णप्रियथाम पृथो भवतु तत्सत् श्री हरि ಅರ್ಪಣಾ ದೇವಲೋಕದ ಕಾಮಧೇನು ಸುರಭಿ ಕಾಮಧೇನುವಿನ ಜಾತಿ ಎನಿಸಿದ ಗೋಜಾತಿಯಲ್ಲಿ ಬಂದ ಎಲ್ಲಾವು ಗೋ ಎಲ್ಲ ಗೋವುಗಳನ್ನು ಕಾಮಧೇನುವಿನ ಸನ್ನಿಧಾನದ ಅನುಸಂಧಾನದೊಡನೆ ಸುರಭಿ ಎಂದು ಕರೆಯಲಾಗುತ್ತದೆ ಸುರಭಿಯು ವಿಷ್ಣುದೇವನ ಪ್ರತೀಕ ಆಕೆ ಎಲ್ಲರಿಗೂ ಹಾಲು ನೀಡುವ ತಾಯಿ ಎಂದೆಂದಿಗೂ ವಿಷ್ಣು ಪಥದಲ್ಲಿ ನೆಲೆಗೊಂಡ ಈ ಸುರಭಿ ನಾನಿತ್ತ ಗೋಗ್ರಾಸವನ್ನು ಸ್ವೀಕರಿಸಲಿ ಮೂರು ಲೋಕಕ್ಕೂ ಮಾತೆಯಾಗಲಿ ಸರ್ವಪುಣ್ಯ ರಾಶಿಯನ್ನು ಹೊಂದಿದ ಪವಿತ್ರವಾದ ಸುರಭಿಯ ಮಕ್ಕಳಾದ ಗೋವುಗಳು ನಾನಿತ್ತ ಗೋಗ್ರಾಸವನ್ನು ಸ್ವೀಕರಿಸಲಿ ಮೂರು ಲೋಕಕ್ಕೂ ಮಾತೆಯಾಗಿ ಸರ್ವಪುಣ್ಯ ರಾಶಿಯನ್ನು ಹೊಂದಿದ ಪವಿತ್ರವಾದ ಸುರಭಿಯ ಮಕ್ಕಳಾದ ಗೋವುಗಳು ನಾನಿತ್ತ ಗೋಗ್ರಾಸವನ್ನು ಸ್ವೀಕರಿಸಲಿ ಹಸುಗಳೆಲ್ಲ ನಮ್ಮ ತಾಯಿ ಎತ್ತುಗಳೆಲ್ಲ ನಮ್ಮ ತಂದೆಗೆ ಸಮ ಅಂತಹ ಗೋವುಗಳಿಗಿತ್ತ ಈ ಮುಷ್ಟಿತ್ತುತ್ತಿನಿಂದ ಗೋವಿನ ಒಳಗಿರುವ ಶ್ರೀಕೃಷ್ಣ ಪ್ರೀತನಾಗಲಿ ಈ ಎರಡೂ ಶ್ಲೋಕಗಳಿಂದ ಪ್ರಾರ್ಥಿಸಿ ಗವಾಂತರ್ಗತ ಗೋಪಾಲಕೃಷ್ಣ ಪ್ರಿಯ ಎಂದು ಗೋಗ್ರಾಸವನ್ನು ಗೋವಿಗೆ ನೀಡಬೇಕು ಬ್ರಹ್ಮಯಜ್ಞ ದೇವಯಜ್ಞ ಪಿ ಪಿತ್ರಯಜ್ಞಗಳೆಂಬ ಮೂರು ಯಜ್ಞಗಳನ್ನು ಗಮನಿಸಿದ್ದೇವೆ ಇವಲ್ಲದೆ ಮನುಷ್ಯ ಯಜ್ಞ ಹಾಗೂ ಭೂತಯಜ್ಞಗಳೆಂಬ ಎರಡು ಯಜ್ಞಗಳು ಇವೆ ಗೃಹಸ್ಥನಿಗೆ ಈ ಐದು ಯಜ್ಞಗಳು ಕರ್ತವ್ಯ ಮನೆಗೆ ಹಸಿದು ಬಂದ ವ್ಯಕ್ತಿಗೆ ಆತಿಥ್ಯವಿತ್ತು ಉಣಬಡಿಸುವಿಕೆಯೇ ಯಜ್ಞ ಈ ಯಜ್ಞದಲ್ಲಿ ಮನುಷ್ಯ ಯಜ್ಞ ಈ ಯಜ್ಞದಲ್ಲಿ ಹಸಿದ ವ್ಯಕ್ತಿಯೇ ಅಗ್ನಿ ಅನ್ನ ಭೋಜ್ಯಗಳೇ ಆಹುತಿ ಅನ್ನಸ್ಯ ಕ್ಷುದ್ಧಂ ಪಾತ್ರಂ ಎಂಬಂತೆ ಅನ್ನದಾನಕ್ಕೆ ಬಂದ ಅತಿಥಿಗಳೆಲ್ಲ ಪಾತ್ರರು ಬರೀ ಅನ್ನದಾನವಲ್ಲದೆ ನಾಲ್ಕು ಜನರಿಗೆ ಉಪಕರಿಸುವ ಎಲ್ಲ ಸಮಾಜ ಉಪಯೋಗಿ ಸೇವೆಗಳು ಯಜ್ಞದ ಪರದಿಯಲ್ಲಿಯೇ ಸೇರಿವೆ ನಾಲ್ಕನೆಯದಾದ ಈ ಮನುಷ್ಯ ಯಜ್ಞದಿಂದ ಸಮಾಜದ ಋಣ ಪರಿಹಾರವಾಗುತ್ತದೆ ಕೊನೆಯದು ಭೂತಯಜ್ಞ ಅಂದರೆ ಪಶುಪ್ರಾಣಿಗಳಿಗೆ ಆಹಾರ ನೀಡುವಿಕೆ ಮನುಷ್ಯ ತನ್ನ ಬದುಕಿನಲ್ಲಿ ಗೋರ್ವ ಗೋರಶವಾದಿ ಪಶುಗಳ ಉಪಕಾರ ಮರೆಯುವಂತಿಲ್ಲ ಮನುಷ್ಯ ಗವ್ಯಗಳಾದ ಹಾಲು ಮೊಸರು ತುಪ್ಪಗಳಿಲ್ಲದೆ ಬದುಕಲಾರ ದೇವಕರ್ಮಗಳನ್ನು ನಿರ್ವಹಿಸಲಾರ ಹುಟ್ಟಿದ ಮೊದಲಲ್ಲಿ ತಾಯಿ ಆತನಿಗೆ ಹಾಲು ಕೊಟ್ಟು ಬೆಳೆಸಿದರೆ ಮುಂದಿನ ಆತನ ಜೀವನ ಪೂರ್ತಿ ಈ ಗೋಮಾತೆ ಹಾಲು ಕೊಡುತ್ತಾಳೆ ಆದ್ದರಿಂದಲೇ ಗೋವಿಗೆ ಮಾತ್ರ ಸ್ಥಾನ ವೃಷಭಕ್ಕೆ ಪಿತೃಸ್ಥಾನವಿದೆ ತಂದೆಯು ಅನ್ನವಿತ್ತು ಪೋ ಪರಿಪೋಷಿಸುತ್ತಾನೆ ಎತ್ತು ತಾನು ಉತ್ತು ಧಾನ್ಯ ಬೆಳೆಸುತ್ತದೆ ತನ್ನ ಗೊಬ್ಬರದಿಂದ ಧಾನ್ಯ ಬೆಳೆಗೆ ನೆರವಾಗುತ್ತದೆ ಗಾಡಿ ಹೊತ್ತು ಧಾನ್ಯವನ್ನು ಮನೆಗೆ ಹೊರುತ್ತದೆ ಆದ್ದರಿಂದಲೇ ಗಾವೋಮಿ ಮೇ ಮಾತರಹ ಸರ್ವಾಹ ಪಿತರಶ್ಚಾಪಿ ಗೋರಶಾಹ ಇಂತಹ ಗೋವುಗಳಿಗೆ ಸಾಧ್ಯವಾದಷ್ಟು ಪ್ರತ್ಯುಪಕರಿಸಬೇಕು ಈ ಮೂಲಕ ಭೂತಕಣದಿಂದ ಮುಕ್ತನಾಗಬೇಕು ಉಳ್ಳವನು ಗೋಮಾಳವನ್ನು ರಕ್ಷಿಸುತ್ತಾನೆ ಗೋಶಾಲೆಯನ್ನು ನಿರ್ವಹಿಸಬಲ್ಲ ಕೊನೆಯ ಪಕ್ಷ ಪ್ರತಿದಿನ ಉಣ್ಣುವುದಕ್ಕೆ ಮುಂಚೆ ಒಂದು ಮುಷ್ಟಿ ಅನ್ನವನ್ನಾದರೂ ಗೋವಿಗಾಗಿ ತೆರೆದಿಡಬೇಕು ಇಂದು ಗೋಗ್ರಾಸ ಎಂಬ ಹೆಸರಿನಲ್ಲಿ ಭೂತಯಜ್ಞ ಉಳಿದುಕೊಂಡಿದೆ ಅಲ್ಲದೆ ಗೋಗ್ರಾಸ ದಾನವು ನಿತ್ಯ ಕರ್ಮ ಅದನ್ನು ಮಾಡದಿರುವುದು ಅಪರಾಧ ಯಾವುದನ್ನು ಮಾಡದಿದ್ದರೆ ಪಾಪ ಬರುವುದು ಅದು ನಿತ್ಯಕರ್ಮ ಯದಕರುಣೆ ನಿತ್ಯಂ ಗವ್ಯ ಪದಾರ್ಥಗಳನ್ನೆಲ್ಲ ಯಥೇಷ್ಟವಾಗಿ ಉಪಯೋಗಿಸಿಕೊಳ್ಳುವ ವ್ಯಕ್ತಿ ಅವನ್ನು ಕೊಟ್ಟ ಗೋವಿಗೆ ಪ್ರಕೃತಿದತ್ತವಾದ ಹಿಡಿ ಹುಲ್ಲಿನ ಜೊತೆ ತಾನು ಉಣ್ಣುವ ಅನ್ನದಲ್ಲಿ ಒಂದು ಮುಷ್ಟಿಯನ್ನಾದರೂ ತೆಗೆದಿಡದಿದ್ದರೆ ಆತ ಕೃತಜ್ಞನಾಗಲಾರನೆ ಅಲ್ಲದೆ ಗೋವು ಸಕಲ ದೇವತೆಗಳಿಗೆ ಅಧಿಷ್ಠಾನ ಗವಾಮಂಗೇಶು ತ್ರಿಷಂಟಿ ಭುವನಾನಿ ಚತುರ್ದಶ ಹದಿನಾಲ್ಕು ಲೋಕಗಳು ಗೋವಿನ ಅಂಗಾಂಗಗಳಲ್ಲಿ ಅಧಿಷ್ಠಿತ ಎಂಬ ಮಾತಿದೆ ಗೋಗ್ರಾಸದಿಂದಲೇ ಗೋಪಾಲಕೃಷ್ಣ ಪ್ರಸನ್ನನಾಗುತ್ತಾನೆ ಪಟ್ಟಣದಲ್ಲಿ ವ್ಯವಹಾರ ಉದ್ಯೋಗದ ಒತ್ತಡದಲ್ಲಿ ಇರುವ ಜನತೆಗೆ ಇಂದು ಗೋಗ್ರಾಸ ನೀಡುವುದು ಕ್ಲೇಷವೆನಿಸಿದೆ ಆದರೂ ಆತ ಒಂದು ವಿಷಯವನ್ನು ಗಮನಿಸಬೇಕು ತಾನು ಹಸುವನ್ನು ಸಾಕದಿದ್ದರೂ ಹಾಲು ಕುಡಿಯುವುದನ್ನು ಬಿಡಲಿಲ್ಲ ಆದ್ದರಿಂದ ಹಸುವನ್ನು ಸಾಕುವ ಜವಾಬ್ದಾರಿ ಅವನಿಗಿದೆ ಅದಕ್ಕಾಗಿ ಗೋಗ್ರಾಸದ ಹೆಸರಿನಲ್ಲಿ ಸ್ವಲ್ಪವಾದರೂ ಧನವನ್ನು ತೆಗೆದಿಡುವ ಕೆಲಸವನ್ನು ಆತ ಮಾಡಬಹುದು ಆ ಹಣವನ್ನು ದೊಡ್ಡ ಮೊತ್ತವಾದಾಗ ಅಲ್ಲಲ್ಲಿ ನಡೆಯುತ್ತಿರುವ ಗೋಶಾಲೆಗಳಿಗೆ ನೀಡಿ ಭೂತಯಜ್ಞದ ಫಲ ಪಡೆಯಬಹುದು ಧರ್ಮದ ನಡೆ ಆಧುನಿಕತೆಯಲ್ಲಿ ಕ್ಲಿಷ್ಟವೆನಿಸಿದರೂ ಮನಸ್ಸಿದ್ದಲ್ಲಿ ಮಾರ್ಗವಿದೆ ಹೀಗೆ ಗೃಹಸ್ಥನಿಗೆ ನಿತ್ಯಕರ್ಮಗಳಾಗಿ ಐದು ಯಜ್ಞಗಳು ಇವೇ ಪಂಚಯಜ್ಞ ಬ್ರಹ್ಮಯಜ್ಞ ದೇವಯಜ್ಞ ಪಿತೃಯಜ್ಞಸ್ತ ಇವ ಚ ಮನುಷ್ಯಭೂತಯಜ್ಞ ಚ ಪಂಚಯಜ್ಞ ಪ್ರಕೀರ್ತತ ಈ ಐದು ಯಜ್ಞಗಳನ್ನು ನಡೆಸುವಲ್ಲಿ ಪ್ರಯತ್ನಶೀಲನಾದ ಗೃಹಸ್ಥ ವ್ಯಕ್ತಿ ಮೋಕ್ಷ ಪಡೆಯಲು ಅಹರ್ ಅಧಿಕಾರಿಯಾಗುತ್ತಾನೆ ಭಾರತೀಯ ಗೋವುಗಳು ಭಾರತೀಯ ತಳಿಗಳು ಇದು ಮಲೆನಾಡ ಗಿಡ್ಡ ಇದು ಕಾಂಕ್ರೆಜ್ ಇದು ಅಮೃತ ಮಹಲ್ ಹಳ್ಳಿಕಾರ್ ತಳಿ ಪುಂಗನೂರು ತಳಿ ಭಾರತೀಯ ಇದು ಗಂಗಾತಿರಿ ಇದು ಡಾಂಗಿ ಮಲೆನಾಡು ಗಿಡ್ಡ ಇದು ದೇವನಿ ಕೆಂಪು ಸಿಂಧಿದು ಕಾಂಕ್ರೆಜ್ ರಾಟಿ ತಳಿ ರಾಟಿ ತಳಿದು ಇದು ಗೀರ್ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಬೇರೆಯವರಿಗೂ ಶೇರ್ ಮಾಡಿ ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಮಸ್ಕಾರ